ಎಲ್ರಿಗೂ ನಮಸ್ಕಾರ, welcome back to my channel. ಇದು ಭಾನುವಾರದ vlog ಆಗಿರುತ್ತೆ. Non-veg ಮಾಡಿ ತುಂಬ ದಿನನೇ ಆಗಿಬಿಟ್ಟಿತ್ತು, ಅದಕ್ಕೆ ಇವತ್ತಾದರೂ ಏನಾದ್ರು ಸ್ಪೆಷಲ್ ಮಾಡೋಣ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಚಿಕನ್ ತರಕ್ಕೆ ಹೊರಟಿದ್ರು. ಅಷ್ಟರಲ್ಲಿ ಪಾಪುನೂ ಹಠ ಇಟ್ಕೊಂಡ, ಜೊತೆಲಿ ನಾನು ಹೋಗ್ತೀನಿ ಅಂತ. ಮನೆಗೆ ಬೇಕಾಗಿರೋ ಐಟಮ್ಸ್ ಬ್ಯಾಗ್ ಜೊತೆಗೆ ಪಾಪುನೂ ಎತ್ಕೊಂಡು ಗಾಡಿ ಓಡಿಸೋದು ಸ್ವಲ್ಪನೇ ಕಷ್ಟ ಆಗುತ್ತೆ. ಮತ್ತು ಮೊದಲೇ ಇವನು ಸರಿ ಇಲ್ಲ, ಗಾಡಿ ಮೇಲೆ ಸರಿಯಾಗಿ ಕೂತ್ಕೊಳ್ಳಲ್ಲ, ಆ ಕಡೆ ಈ ಕಡೆ ಅಳ್ಳಾಡೋದು, ಅದು ನಿಂತ್ಕೊಳ್ಳೋದು, ಈ ಥರ ಕೀಟ್ಲೆ ಮಾಡ್ತಾ ಇರ್ತಾನೆ. ಅದಕ್ಕೆ ಅವರೊಬ್ರಿಗೆ ಅವನ್ನ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಜೊತೆಲಿ ನಾನು ಹೊರಟೆ. ಹೋಗ್ತಾ ಇಲ್ಲಿ ನೋಡಿ, ದಾರಿಲಿ ನಮ್ಮೂರಿಂದ ಟೌನ್ಗೆ ಮಧ್ಯದಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ. ಅದು ಎದುರುಗಡೆ ತಾವ್ರೆ ಹೂವು ಬಿಟ್ಟಿತ್ತು. ಎಷ್ಟು ಚೆಂದ ಕಾಣ್ತಿತ್ತು ಅಂದರೆ ನನಗೆ ಇಲ್ಲಿ ಅಂತಲ್ಲ, ಎಲ್ಲೇ ತಾವ್ರೆ ಹೂವು ನೋಡೋಕ್ಕೂ ಒಂಥರ ತುಂಬ ಇಷ್ಟ ಆಗುತ್ತೆ. ಈ ವೆದರ್ಗೂ ಆ ಹೂವಿಗೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ರು. ನನ್ನ ಹಸ್ಬೆಂಡ್ ನೋಡಲ್ಲಿ ತಾವ್ರೆ ಹೂವು ಅಂತ ತೋರಿಸಿದ್ರಲ್ಲ, ಅಷ್ಟರಲ್ಲಿ ಮುಂದೆ ಗಾಡಿ ಪಾಸ್ ಆಗಿಬಿಟ್ಟಿತ್ತು. ನನಗೂ ಅದು ವಿಡಿಯೋ ಮಾಡ್ಕೋಬೇಕಾಗಿತ್ತು ಅಂತ ಅನ್ನಿಸ್ತು. ಅದಕ್ಕೆ ಅವರು ಸರಿ ಅಂದ್ಬಿಟ್ಟು ಯೂಟರ್ನ್ ಹಾಕಿ ಹತ್ರ ಕರ್ಕೊಂಡು ಹೋದರು. ಒಂದು ಶಾರ್ಟ್ ಕ್ಲಿಪ್ಪಿಂಗ್ನ ತಗೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಹೊರಡ್ತಿದ್ದಂಗೆ ನಾವು ಡೈರೆಕ್ಟಾಗಿ ದಿನಸಿ ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ಬೇಕಾಗಿರೋ ಐಟಮ್ಸ್ನೆಲ್ಲ ತಗೊಂಡು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ತಗೊಳ್ಳೋಣ ಅಂತ ಈ ಕಡೆ ಬಂದ್ವಿ. ಇವಾಗಿನ ಹಸಿಮೆಣ್ಸಿಕಾಯಿಗಳಂತೂ ಖಾರನೇ ಬರೋದಿಲ್ಲ. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಲ್ವ, ಹಸಿಮೆಣ್ಸಿಕಾಯಿ ಜಾಸ್ತಿ ಹಾಕಿದ್ರೆ ಖಾರ ಇಲ್ಲದೆ ಇರೋದು ಬರೀ ಮೆಣ್ಸಿಕಾಯಿ ಘಾಟ್ ಸ್ಮೆಲ್ ಬರುತ್ತೆ ಅಷ್ಟೇ, ಆದರೆ ಖಾರ ಮಾತ್ರ ಬರೋದಿಲ್ಲ. ಸ್ವಲ್ಪ ದಪ್ಪಕ್ಕಿರೋದು ಖಾರ ಬರಲ್ಲ, ಅದೇ ಸಣ್ಣಕ್ಕಿರೋ ಮೆಣಸಿಕಾಯಿಗಳಾದರೆ ಖಾರ ಬರುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಮೆಣಸಿಕಾಯಿ ದಪ್ಪ ಇತ್ತಲ್ಲ, ಅದಕ್ಕೆ ತಗೊಳ್ಳಿಲ್ಲ. ಅಲ್ಲಿ ಬರೀ ಕೊತ್ತಂಬರಿ ಸೊಪ್ಪು, ಶುಂಠಿ ಮಾತ್ರ ತಗೊಂಡು ನೆಕ್ಸ್ಟ್ ಹೊರಟ್ವಿ. ಇಲ್ಲಿ ಮೆಣಸಿಕಾಯಿ ಖಾರ ಇರ್ಬೋದು ಅಂತ ತಗೊಂಡೆ, ಆದರೆ ಅಡುಗೆ ಮಾಡಿದ್ಮೇಲೆ ಗೊತ್ತಾಗಿದ್ದು ಈ ಮೆಣಸಿಕಾಯಿನೂ ಖಾರ ಇಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲ, ಕೆಲವು ಮೆಣಸಿಕಾಯಿಗಳು ದಪ್ಪ ಇದ್ರೂ ಖಾರ ಬರ್ತವೆ, ಇನ್ನು ಕೆಲವು ಮೆಣಸಿಕಾಯಿಗಳು ಬರೀ ಘಾಟು ಬರ್ತವೆ. ಅದನ್ನು ಅಡುಗೆ ಮಾಡಿದ್ಮೇಲೆ ಕಂಡುಹಿಡಿಬೋದೇ ಹೊರತು ಮೇಲ್ಗಡೆ ಅದನ್ನು ನೋಡಿಬಿಟ್ಟು ಅದರ ಒಂದು ಖಾರನ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ ಅಲ್ವಾ. ತಗೊಂಡು ಐಟಮ್ಸ್ನೆಲ್ಲ ಹೊರಟ್ವಿ. ನನ್ನ ಹಸ್ಬೆಂಡ್ ಚಿಕನ್ ತರೋಕ್ಕೆ ಅಂತ ಹೋಗಿದ್ರು ಪಾಪು ಕರ್ಕೊಂಡು, ನಾನು ಹೋಗಿದ್ದೆ. ಆದರೆ ನಿಜವಾಗ್ಲೂ ಸ್ಮೆಲ್ಲಂತೂ ತಡೆಯೋಕ್ಕಾಗಲಿಲ್ಲ ನನಗಂತೂ. ನಾನು ಅಷ್ಟು ಹತ್ತಿರಕ್ಕೆ ಚಿಕನ್ ಅಂಗಡಿಗೆಲ್ಲ ಹೋಗೇ ಇರಲಿಲ್ಲ, ನಾನು ಇದೇ ಫಸ್ಟು. ಅದಕ್ಕೆ ನಾನು ಅದು ಸ್ಮೆಲ್ ತಡೆಯೋಕ್ಕಾಗದೆ ವಾಪಸ್ ಬಂದ್ಬಿಟ್ಟೆ. ಅವರು ನಿಜವಾಗ್ಲೂ ಅದು ಹೆಂಗೆ ನಿಂತಿದ್ರು, ಇವ್ರು ನಿಂತ್ಕೊಳ್ಳೋ ಮಾತಿರಲಿ ಚಿಕನ್ ತೊಗೊಂಡು ವಾಪಸ್ ಬರ್ತಾರೆ, ಆದರೆ ಅಲ್ಲಿ ಕೆಲಸ ಮಾಡ್ತಾರಲ್ಲ, ಚಿಕನ್ ಕಟ್ ಮಾಡ್ತಾರಲ್ಲ, ಅವರಂತೂ ನಿಜವಾಗ್ಲೂ ಅದು ಹೆಂಗೆ ನಿಂತ್ಕೋತಾರೆ, ನಂಗೆ ಒಂದು 2 ಸೆಕೆಂಡು ಆದರೂ ಸ್ಮೆಲ್ನ ಟಾಲ್ರೇಟ್ ಮಾಡೋಕ್ಕಾಗಲಿಲ್ವಲ್ಲ ಅಂತ ಅನ್ನಿಸ್ತಾ ಇತ್ತು. ಮೋಸ್ಟ್ಲಿ ಅವ್ರಿಗೆ ಅದೇ ದಿನ ಬೆಳಗಾಯಿತು ಅಂದರೆ ಅದೇ ಸ್ಮೆಲ್ ಕುಡಿದು ಕುಡಿದು ಒಂಥರ ಅಭ್ಯಾಸ ಆಗಿಬಿಟ್ಟಿರುತ್ತೆ ಅನಿಸುತ್ತೆ. ಅದಕ್ಕೆ ಅವ್ರಿಗೇನು ಅನ್ಸಲ್ವೋ ಏನೋ. ಆದರೆ ನಾವು ಅಪರೂಪಕ್ಕೆ ಹೋಯ್ತೀವಲ್ಲ, ಅದಕ್ಕೆ ನಮಗಂತೂ ಆ ಸ್ಮೆಲ್ ತಡ್ಕೊಳಕ್ಕಾಗಲ್ಲ. ಅಲ್ಲಿಂದ ರಿಟರ್ನ್ ಕಬಾಬ್ ಮಾಡೋಕ್ಕೆ ಮೊಟ್ಟೆ ತೊಗೋಬೇಕಾಗಿತ್ತು, ಅಲ್ಲಿ ಮೊಟ್ಟೆ ಸಿಗಲಿಲ್ಲ. ಊರಿಗೆ ಹೋಗ್ತಾ ದಾರಿಲಿ ಮೊಟ್ಟೆ ತಗೊಳ್ಳೋಣ ಅಂತ ನಿಲ್ಲಿಸಿದ್ವಿ. ಅಷ್ಟಕ್ಕೆ ಪಾಪು ಅಲ್ಲಿ ಮಾರಿಗೋಲ್ಡ್ ಬಿಸ್ಕೆಟ್ ಇತ್ತು, ಅದನ್ನು ನೋಡ್ಬಿಟ್ಟು ಬೇಕು ಅಂತ ಕೇಳ್ತಾ ಇದ್ದ. ಹಾಗೆ ಅಲ್ಲಿ ಕಡಲೆ ಮಿಠಾಯಿ ಇತ್ತು ನೋಡಿ, ಅದು ನೋಡ್ಬಿಟ್ಟು ನನಗೂ ನನ್ನ ಚೈಲ್ಡ್ಹುಡ್ ನೆನಪಾಯಿತು. ಟ್ಯೂಷನ್ಗೆ ಹೋಗ್ತಾ ಇದ್ವಾಗ ಯಾವಾಗ್ಲೂ ಅಲ್ಲಿ ಈ ಥರ ಪೆಟ್ಟಿ ಅಂಗಡೀಲಿ ಕಡಲೆ ಮಿಠಾಯಿನ ತೊಗೊಂಡು ತಿನ್ಕೊಂಡು ವಾಪಸ್ ಮನೆಗೆ ಬರ್ತಾಯಿದ್ವಿ. ಅದು ನೆನಪಾಯಿತು. ನಾನು ಒಂದು 3 ಕಡಲೆ ಮಿಠಾಯಿ ತೆಗೆಸ್ಕೊಂಡೆ.
ಅಪ್ಪ.
ಕಣ್ಣು ಕೊಟ್ಟೆ.
ಕರೆಂಟ್ ಇಲ್ಲ ಏನಪ್ಪ, ಕರೆಂಟ್ ಇಲ್ಲ. ಅವನಿಗೆ ಮಾತಾಡೋಕ್ಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ನಾವು ಹೇಳಿದ ಟೋನ್ನ ಮಾತ್ರ ಇಮಿಟೇಟ್ ಮಾಡ್ತಾನೆ ಕರೆಕ್ಟಾಗಿ. ಅಂಗಡಿಯಿಂದ ಮನೆಗೆ ಬಂದ್ವಿ, ಟೈಮ್ ಆಲ್ರೆಡಿ 2:30 ಆಗೈತೆ. ಅಡುಗೆ ಮಾಡಬೇಕು. ನಮ್ಮ ಶೋಕು ಚಿಕನ್ ತೊಳಿತಾ ಇದ್ದಾರೆ. ಅಷ್ಟರಲ್ಲಿ ಒಂದಷ್ಟು ಪಾತ್ರೆಗಳಿದ್ದಾವೆ, ತೊಳ್ಕೊಂಡು ಬಂದ್ಬಿಡ್ತೀನಿ. ತೊಳ್ಕೊಂಡು ಬಂದು ಅಡುಗೆ ಮಾಡ್ತೀನಿ. ನಡಿ.
ಪಾತ್ರೆಗಳನ್ನೆಲ್ಲ ತೊಳ್ಕೊಬಂದಾಯಿತು, ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ ಈ ಕಡೆ ಅಪ್ಪ ಮತ್ತು ಮಗ ಇಬ್ಬರೂ ರಿಮೋಟ್ ಕಂಟ್ರೋಲ್ ಕಾರ್ ಹಿಡ್ಕೊಂಡು ಆಟ ಆಡ್ತಾ ಕೂತಿದ್ದಾರೆ. ಅತ್ತೆನೂ ಇರಲಿಲ್ವಲ್ಲ, ಸೊ ಇವನ್ನ ಒಬ್ಬರು ನೋಡ್ಕೊಳ್ಳೇಬೇಕು, ಒಬ್ಬರು ಅಡುಗೆ ಮಾಡಬೇಕು. ಇಲ್ಲಾಂದರೆ ಶೋಕು ನಂಗೆ ಅಡುಗೆಯಲ್ಲಿ ಹೆಲ್ಪ್ ಮಾಡ್ತಾಯಿದ್ರು. ಆದರೆ ಪಾಪುನ ಕರ್ಕೋಬೇಕಾಗಿದ್ದರಿಂದ ಅವರು ಅಡುಗೆ ಮನೆಗೆ ಜಾಸ್ತಿ ಬರಲಿಲ್ಲ, ಚಿಕನ್ ತೊಳ್ಕೊಟ್ಬಿಟ್ಟು ಹೊರಟೋಗ್ಬಿಟ್ರು. ಇನ್ನು ನೆಕ್ಸ್ಟ್ ಈ ಕಡೆ ಅಡುಗೆಗೆ ನಾವು ಬಿರಿಯಾನಿ, ಕಬಾಬು ಮತ್ತು ಸಾಂಬಾರನ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೆ ಫಸ್ಟು ನಾನು ಕಬಾಬ್ಗೆ ಮತ್ತು ಬಿರಿಯಾನಿಗೆ ಎರಡಕ್ಕೂ ಸೇರಿಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಎರಡೂ ಬಿಡಿಸಿಟ್ಕೊಂಡಿದ್ದೀನಿ. ಅಂದರೆ ಕಬಾಬ್ಗೆ ಎಷ್ಟು ಬೇಕೋ ಅಷ್ಟು ಬೆಳ್ಳುಳ್ಳಿ ಶುಂಠಿ ಮತ್ತು ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ಎರಡೂ ಸೇರಿಸಿ ಮಿಕ್ಸ್ ಮಾಡಿ ಒಟ್ಟಿಗೆ ರುಬ್ಕೋತೀನಿ. ಜಾರಕ್ಕೆ ಸಿಕ್ಕಲ್ವಲ್ಲ, ಅದಕ್ಕೋಸ್ಕರ ಎರಡನ್ನೂ ಒಟ್ಟಿಗೆ ಸೇರಿಸಿದಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಆಗುತ್ತಲ್ಲ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಹಸಿಮೆಣ್ಸಿಕಾಯಿನೂ ಸೇರಿಸ್ಕೋತೀನಿ. ಕಬಾಬ್ ಸ್ವಲ್ಪ ಖಾರವಾಗಿದ್ರೇ ಚೆನ್ನಾಗಿರುತ್ತೆ. ಹಾಗೆ ಬಿರಿಯಾನಿಗೂ ಹೇಗಿದ್ರು ಹಾಕಬೇಕಲ್ಲ ಅಂತ ಅಂದ್ಬಿಟ್ಟು ಹಸಿಮೆಣ್ಸಿಕಾಯಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತೀನಿ. ಜಾರಕ್ಕೆ ಸಿಕ್ಕಲಿ ಅನ್ನೋ ಕಾರಣಕ್ಕೆ ನೀರು ಹಾಕದೆ ರುಬ್ತೀನಿ ಅಂತಂದ್ರೂ ನಡೆಯುತ್ತೆ. ಇಲ್ಲ ಅಂದರೆ ನೀವು ಅಂಗಡೀಲಿ ಸಿಕ್ಕೋ ರೆಡಿಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ ಪೇಸ್ಟ್ ರೆಡಿ ಆಯಿತು. ಇದನ್ನು ನಾನು ಆಮೇಲೆ ಡಿವೈಡ್ ಮಾಡಿಕೊಂಡು ಎರಡಕ್ಕೂ ಸೆಪ್ರೇಟಾಗಿ ಹಾಕ್ಕೋತೀನಿ. ಈ ಕಡೆ ಶೋಕು ನೋಡಿ ನಾನು ಆಗಲೇ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಬಂದು ಇಟ್ಟಿದ್ನಲ್ಲ, ಹಂಗಂಗೆ ಅದನ್ನೆಲ್ಲ ಜೋಡಿಸ್ತಾ ಇದ್ದಾರೆ. ನೀಟಾಗಿ ಏನು ಜೋಡಿಸಲ್ಲ, ಸುಮ್ಮನೆ ಹಂಗೆ ಎತ್ತು ಮಡಗ್ತಾರೆ. ಪರವಾಗಿಲ್ಲ, ಅವ್ರಿಗೆ ಅಷ್ಟಾದರೂ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಮನಸ್ಸು ಬರುತ್ತಲ್ಲ, ನಂಗೆ ಅಷ್ಟೇ ಸಾಕು. ಇಲ್ಲಿ ನಾವು ಚಿಕನ್ನ 2 kg ತಂದಿದ್ವಿ. ಅದರಲ್ಲಿ ಅರ್ಧ kg ಕಬಾಬ್ನ ಮಾಡ್ತಾ ಇರೋದು. ಅಂದರೆ ಪಾಪುಗೋಸ್ಕರನೇ ಕಬಾಬ್ನ ಮಾಡ್ತಾ ಇರೋದು, ಇಲ್ಲಾಂದರೆ ಮಾಡ್ತಿರ್ಲಿಲ್ಲ. ಪಾಪು ಕಬಾಬ್ನ ಇಷ್ಟಪಟ್ಟು ತಿಂತಾನೆ, ಅದಕ್ಕೆ ಒಂದು ಅರ್ಧ kg ಕಬಾಬ್ಗೆ ಸೆಪ್ರೇಟಾಗಿ ಕಟ್ ಮಾಡಿಸ್ಕೊಂಡು ಬಂದಿದ್ವಿ. ಇನ್ನು 1.5 kgನ ಸಪ್ರೇಟಾಗಿ ತೊಳೆದಿಟ್ಟಿದ್ದಾರೆ. ಇದರಲ್ಲಿ ನಾನು ಬಿರಿಯಾನಿಗೆ ಮತ್ತು ಸಾಂಬಾರಿಗೆ ಡಿವೈಡ್ ಮಾಡ್ಕೋತೀನಿ. ಫಸ್ಟು ಕಬಾಬ್ಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ನಾನಿಲ್ಲಿ ಒಂದು ಮೊಟ್ಟೆ, ಅರ್ಧ kg chicken ಆಗಿರೋದ್ರಿಂದ ಒಂದು ಪ್ಯಾಕೆಟಷ್ಟು ಕಬಾಬ್ ಪೌಡ್ರನ್ನ ಹಾಕೋತೀನಿ. ಜೊತೆಗೆ ನಾನು ಆಗಲೇ ರುಬ್ಬಿಟ್ಕೊಂಡಿದ್ನಲ್ಲ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಂಡು ಅದಕ್ಕೊಂದು 1/4 ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಚಿಟಿಕೆ ಉಪ್ಪು. ಪ್ಯಾಕೆಟಲ್ಲೇ ಆಲ್ರೆಡಿ ಉಪ್ಪಿರುತ್ತೆ ಅಂತಂತಾರೆ, ಬಟ್ ಆದ್ರೂ ಅದು ಸ್ವಲ್ಪ ನನಗೆ ಸಪ್ಪೆ ಅಂತಲೇ ಅನಿಸುತ್ತೆ. ಹಾಗಾಗಿ ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ಕೋತೀನಿ. ಜೊತೆಗೆ ಕಾರ್ನ್ಫ್ಲೋರು 1 ಸ್ಪೂನಷ್ಟು ಹಾಕ್ಕೊಂಡೆ. ಕಾರ್ನ್ಫ್ಲೋರ್ ಹಾಕ್ತಾ ಇರಲಿಲ್ಲ ಯಾವಾಗ್ಲೂ, ಬಟ್ ಈ ಸತಿ ಮನೇಲಿತ್ತಲ್ಲ ಅಂತ ಅಂದ್ಬಿಟ್ಟು 1 ಸ್ಪೂನ್ನ ಸೇರಿಸ್ಕೊಂಡೆ. ಫಸ್ಟ್ ಈ ರೀತಿ ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಮಸಾಲೆ ಥರ ಪೇಸ್ಟ್ನ ರೆಡಿ ಮಾಡ್ಕೊತೀನಿ. ಇದಕ್ಕೆ ನಾನು ಚಿಕನ್ನ ಹಾಕ್ಬಿಟ್ಟು ಕಲಿಸ್ಕೊತೀನಿ. ಕೆಲವರು ಚಿಕನ್ಗೆ ಇದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಒಟ್ಟಿಗೆ ಮಿಕ್ಸ್ ಮಾಡ್ಕೋತಾರೆ. ಆದರೆ ನಾನು ಯಾವಾಗಲೂ ಫಸ್ಟ್ ಈ ರೀತಿ ಪೇಸ್ಟ್ನ ಮಾಡಿಕೊಂಡು
ಅದಾದಮೇಲೆ ನೀಟಾಗಿ ಚೆನ್ನಾಗಿ ಕೈಲೇನೆ ಕಲಿಸ್ಬಿಟ್ಟು ಇದನ್ನು ನೆನೆಯೋಕೆ ಇಟ್ಬಿಡ್ತೀನಿ. ಇದು ನೆನೆಯೋಷ್ಟರಲ್ಲಿ ನಾನು ಬಾಕಿ ಅಡುಗೆನೂ ಮಾಡ್ಕೋತೀನಿ. ನೋಡಿ, ಕರೆಂಟ್ ಮಾತ್ರ ಪದೇ ಪದೇ ಹೋಗಿದ್ದು ಹೋಗಿದ್ದು ಬರ್ತಾ ಇತ್ತು. ಮಳೆ ಬರೋ ಥರ ಇತ್ತಲ್ಲ, ಮಳೆನೂ ಬರ್ತಾಯಿತ್ತು ಒಂದು ಸ್ವಲ್ಪ ಸ್ವಲ್ಪ. ಮಧ್ಯಾಹ್ನ ಊಟನೂ ಮಾಡಿರಲಿಲ್ಲ. ಮಧ್ಯಾಹ್ನನೇ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ನನ್ನ ಹಸ್ಬೆಂಡ್ ಅವರ ಫ್ರೆಂಡ್ ಬಂದುಬಿಟ್ಟಿದ್ರು. ಹಾಗಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಟೈಮ್ ಹೋಗಿದ್ದು ಗೊತ್ತಾಗಲಿಲ್ಲ. ಅವ್ರೂ ಊಟ ಮಾಡಿ ಅಂತಂದರೆ ಅವರು ಇರಲಿಲ್ಲ, ಮಾತಾಡ್ಕೊಂಡು ಹೊರಟೋಗ್ಬಿಟ್ರು. ಅದಕ್ಕೆ ನಾವು ಟೌನ್ಗೆ ಹೋಗಿ ಚಿಕನ್ ತಂದಿದ್ದೇ ಲೇಟ್ ಆಗಿಬಿಟ್ಟಿತ್ತು. ಇನ್ನು ಮಧ್ಯ ಮಧ್ಯೆ ಕರೆಂಟ್ ಬೇರೆ ಹೋಗ್ತಿತ್ತಲ್ಲ, ಹೊಟ್ಟೆನೂ ಹಸಿವಾಗ್ತಿತ್ತು. ಅದಕ್ಕೆ ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಅದನ್ನಾದರೂ ಸ್ವಲ್ಪ ತಿನ್ಕೊಳ್ಳೋಣ, ಅಡುಗೆ ಆಗೋ ತನಕ ಹಸ್ಕೊಂಡಿರೋಕ್ಕಾಗಲ್ಲ ಅಂದ್ಬಿಟ್ಟು ತಿಂತಾ ಕೂತಿದ್ದೆ. ಮಸಾಲೆ ರುಬ್ಬಕ್ಕೆಲ್ಲ ಕರೆಂಟ್ ಬೇಕಲ್ವ, ಹಾಗಾಗಿ ಕರೆಂಟ್ ಬರೋ ತನಕ ಸ್ವಲ್ಪ ಹೊಟ್ಟೆಗೇನಾದ್ರು ತಿನ್ಕೊಳ್ಳೋಣ ಅಂದ್ಬಿಟ್ಟು ತಿಂತಿದ್ದೀನಿ. ಇಲ್ಲಿ ನೋಡಿ, ಪಾಪುನೂ ಅಷ್ಟೇ, ಅವನು ಮಧ್ಯಾಹ್ನ ಸರಿಯಾಗಿ ತಿಂತಿರ್ಲಿಲ್ಲ, ಅವನು ನನ್ನ ಜೊತೆ ಉಪ್ಪಿಟ್ಟು ತಿಂತಾಯಿದ್ದ. ಕರೆಂಟ್ ಬಂತಲ್ಲ ಅಂದ್ಬಿಟ್ಟು ಅಡುಗೆ ಮಾಡೋಕೆ ಎದ್ದೋದ್ನ, ಆದರೆ ಮತ್ತೆ ಹೋಯಿತು. ಬರೀ ಇದೇ ಆಯಿತು. ಸಂಜೆ ಅಡುಗೆ ಎಲ್ಲ ಮಾಡಿ ಮುಗಿಸೋ ತನಕ ಬರೀ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಇದೇ ಆಯಿತು. ನನ್ನ ಫುಲ್ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನನಗಂತೂ ಈ ಮಳೆಗಾಲ ಅಂದರೆ ತುಂಬ ಇಷ್ಟ ಆಗುತ್ತೆ. ಆ ಮಳೆ ಬೀಳುವಾಗ ಎಷ್ಟು ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ, ಮತ್ತು ಆ ಕ್ಲೌಡಿ ವಾತಾವರಣ ಇದೆಲ್ಲ ನೋಡೋಕೆ ಒಂಥರ ಚೆನ್ನಾಗಿರುತ್ತೆ. ಬಟ್ ಹೊರಗಡೆ ಓಡಾಡೋಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಆದರೆ ಮನೇಲಿ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಏನಾದ್ರು ಬಜ್ಜಿ ಅಥವಾ ಕಬಾಬ್ ಈ ರೀತಿ ಏನಾದ್ರು ಖಾರ ಖಾರವಾಗಿ ಮಾಡಿಕೊಂಡು ತಿನ್ನೋಕ್ಕೆ ಒಂಥರ ಈ ವೆದರ್ ಪರ್ಫೆಕ್ಟಾಗಿರುತ್ತೆ. ಇಲ್ಲಿ ಮನೆ ಮುಂದೆ ನೋಡಿ ನಾವು ಎಷ್ಟು ಜಾಗ ಬಿಟ್ಕೊಂಡಿದ್ದೀವಿ, ಆದರೆ ಮಳೆ ಬಂದಾಗ ಮಾತ್ರ ಕೂತ್ಕೋತೀನಿ ಅಂದರೂ ಇಷ್ಟು ಅಗಲ ಡ್ರೈ ಪ್ಲೇಸ್ ಸಿಕ್ಕಲ್ಲ. ಯಾಕಂದರೆ ಸುತ್ತಮುತ್ತ ಬರೀ ನೀರು ತುಂಬ ಎರಚುತ್ತೆ, ಪೂರ್ತಿ ಕವರ್ ಆಗಿಲ್ಲ. ಈ ಕಡೆನೂ ಓಪನಿಂಗ್ ಐತೆ, ಮತ್ತು ಈ ಕಡೆ ಸೈಡು ಅಷ್ಟೇ ಟೆರೇಸಲ್ಲಿ ಓಪನಿಂಗ್ ಐತೆ. ಈ ಕಡೆ ಟೆರೇಸ್ದೆಲ್ಲ ನೀರು ಹರ್ಕೊಂಡು ಬರುತ್ತೆ, ಈ ಕಡೆ ಎಲ್ಲ ಎರಚುತ್ತೆ. ಹಾಗಾಗಿ ಫುಲ್ ಒದ್ದೆ ಆಗಿಬಿಡುತ್ತೆ, ಬಾಗಿಲಿಂದ ಈಚೆಗೆ ಹೋಗೋಕ್ಕಾಗಲ್ಲ. ಈ ಮಕ್ಕಳಿಗೆ ಊಟ ಮಾಡಿಸೋದಂದರೆ ಸಾಹಸನೇ ಪಡಬೇಕು, ಅಷ್ಟು ಕಷ್ಟ. ಇವಾಗಿನ ಮಕ್ಕಳಂತೂ ಒಂದು ಕಡೆ ಕೂತ್ಕೊಳ್ಳೋದೇ ಇಲ್ಲ. ಇನ್ನು ಫೋನ್ ತೋರಿಸಿ ಊಟ ಮಾಡ್ತೀವಿ ಅಂದರೆ ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ ಅಂತಲೂ ಸ್ವಲ್ಪ ಭಯ ಆಗುತ್ತೆ. ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ, ಅವ್ರು ಹೋಗೋಗಿದ್ದ ಕಡೆ ಅವ್ರ ಹಿಂದೆ ಓಡಾಡಿಕೊಂಡು ಸುಮ್ಮ ತಿನ್ನಿಸ್ತಾ ಇರಬೇಕು. ಹಂಗಾಡ್ಕೊಂಡು ಹಿಂಗಾಡ್ಕೊಂಡು ಟೈಮ್ ನೋಡಿ ಆಲ್ರೆಡಿ ಒಂದು 4:45 ಆಗೇ ಹೋಯಿತು. ಇನ್ನೇನು 5 ಗಂಟೆ ಹತ್ತತ್ರ ಆಯಿತು. ಇನ್ನು ಅಡುಗೆ ಮಾಡಿ ಊಟ ಮಾಡೋದು ಎಷ್ಟೊತ್ತಿಗೆ ಅಂತಲೇ ಅನ್ನಿಸ್ಬಿಡ್ತು. ಕರೆಂಟ್ ಬರೋ ತನಕ ಮಸಾಲೆಗಾದರೂ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಟ್ಕೊಂಡಿದ್ದೆ. ನೋಡಿ, ಇಲ್ಲಿ ಸಾಂಬಾರಿಗೆ ಮಸಾಲ ರೆಡಿ ಮಾಡಿದ್ದೀನಿ. ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಒಂದು ಮೀಡಿಯಮ್ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಹಸಿಮೆಣ್ಸಿಕಾಯಿ, ಕಡಲೆ, ಕೊತ್ತಂಬರಿ ಸೊಪ್ಪು ಇದಿಷ್ಟೂ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಮೀಡಿಯಮ್ ತೆಂಗಿನಕಾಯಿನ ಫುಲ್ಲು ತುರಿದಿಟ್ಕೊಂಡಿದ್ದೀನಿ ನಾನು. ಅದರಲ್ಲಿ ಸಾಂಬಾರಿಗೆ ಮತ್ತು ಬಿರಿಯಾನಿಗೆ ಎರಡಕ್ಕೂ ಡಿವೈಡ್ ಮಾಡಿದ್ದೀನಿ. ಒಂದು ಮುಕ್ಕಾಲು ಭಾಗದಷ್ಟು ತೆಂಗಿನ ತುರಿನ ಸಾಂಬಾರ್ಗೆ ಹಾಕ್ಕೊಂಡ್ರೆ, ಇನ್ನೊಂದು ಕಾಲು ಭಾಗದಷ್ಟು ಬಿರಿಯಾನಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ತೆಂಗಿನ ತುರಿ ಆಪ್ಷನಲ್ಲು ಬಿರಿಯಾನಿಗೆ, ನೀವು ಹಾಕಿದ್ರೂ ಹಾಕ್ಬೋದು, ಇಲ್ಲ ಅಂತಂದರೆ ಕೊಬ್ಬರಿನೂ ಹಾಕ್ಬೋದು. ನಾನು ಲಾಸ್ಟ್ ಟೈಮ್ ಬಿರಿಯಾನಿ ಮಾಡಿದ್ದಾಗ ತೆಂಗಿನಕಾಯಿ ಇರಲಿಲ್ಲ ಅಂದ್ಬಿಟ್ಟು ಕೊಬ್ಬರಿ ಹಾಕಿದ್ದೆ. ಅಂದರೆ ಇಷ್ಟೊಂದು ಹಾಕಿರಲಿಲ್ಲ, ಅದು ಒಂದು ಸಣ್ಣ ಪೀಸ್ ಇತ್ತು ಅಂದ್ಬಿಟ್ಟು ಹಾಕಿದ್ದೆ. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಈ ಸಲ ತೆಂಗಿನಕಾಯಿ ಇತ್ತಲ್ಲ ಅಂದ್ಬಿಟ್ಟು ಅದನ್ನೇ ಒಂಚೂರು ಹಾಕ್ಕೊಂಡಿದ್ದೀನಿ, ಹಾಕ್ಕೊಳ್ಳಿಲ್ಲ ಅಂತಂದರೂ ನಡೆಯುತ್ತೆ. ಕೆಲವರು ಕಾಯಿ ಹಾಲು ಹಾಕ್ತಾರೆ, ಈ ರೀತಿ ಡೈರೆಕ್ಟಾಗಿ ಕಾಯಿ ಹಾಕಲಿಲ್ಲ ಅಂದರೂ ಕಾಯಿ ಹಾಲು ಹಾಕ್ತಾರೆ. ಯಾವ ರೀತಿ ಬೇಕಾದರೂ ಮಾಡ್ಕೊಬೋದು, ಟೇಸ್ಟ್ ಡಿಫ್ರೆಂಟ್ ಇದ್ರೂ ಬಟ್ ಚೆನ್ನಾಗಿರುತ್ತೆ ಅಷ್ಟೇ. ಶುಂಠಿನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದ್ರೆ ಕಹಿ ಬಂದ್ಬಿಡುತ್ತೆ. ಇದೊಂದೇ ಸಾಂಬಾರು ಅಂತಲ್ಲ, ಮೊಟ್ಟೆ ಸಾಂಬಾರಾದರೂ ಅಷ್ಟೇ. ಒಟ್ಟಿನಲ್ಲಿ ನಾವು ಯಾವ್ಯಾವ ಸಾಂಬಾರಿಗೆ ಶುಂಠಿ ಹಾಕ್ತೀವಿ ಅದು ಜಾಸ್ತಿ ಹಾಕಿದ್ರೆ ಕಹಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಜೊತೆಗೆ ಒಂಚೂರು ಪುದೀನ ಹಾಕ್ಕೊಂಡಿದ್ದೀನಿ. ಪುದೀನ ಹಾಕ್ತಿರ್ಲಿಲ್ಲ ನಾನು, ಬಿರಿಯಾನಿಗೆ ತಂದಿದ್ರಲ್ಲ ಅದು ಸ್ವಲ್ಪ ಜಾಸ್ತಿನೇ ಕಿತ್ಕೊಂಡ್ಬಂದ್ಬಿಟ್ಟಿದ್ರು. ಇಲ್ಲೇ ನಮ್ಮ ಹಿತ್ತಲಲ್ಲೇ ಇದೆ ಪುದೀನ ಸೊಪ್ಪು ಗಿಡ, ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಇತ್ತಲ್ಲ ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ನಾನು ಸೊಪ್ಪುಗಳನ್ನ ಇಲ್ಲಿ ಹಾಕ್ತಾಯಿಲ್ಲ. ಫಸ್ಟು ಕಾಯಿ, ಈರುಳ್ಳಿ, ಟೊಮೆಟೊ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಏನಿತ್ತು ಅದಷ್ಟನ್ನು ಹಾಕ್ಕೊಂಡು ಫಸ್ಟು ನುಣ್ಣಗೆ ಪೇಸ್ಟ್ ಮಾಡಿಕೊಂಡೆ. ನುಣ್ಣಗೆ ಅಂತಂದರೆ ತೀರಾ ನೈಸಾಗೂ ಆಡಿಸಲ್ಲ ನಾನು, ಸ್ವಲ್ಪ ತರಿ ತರಿ ಇರಬೇಕು, ರವೆ ಥರ ಸಿಗ್ತಾ ಇರಬೇಕು, ಅಷ್ಟು ತರಿತರಿಯಾಗಿ ರುಬ್ಕೋಬೇಕು. ಜೊತೆಗೆ ಇಲ್ಲಿ ನೋಡಿ ರುಬ್ಬಕ್ಕೇ ನಾನು ಖಾರದ ಪುಡಿನೂ ಸೇರಿಸ್ಕೊತಾ ಇದ್ದೀನಿ. ಒಂದು 3 ಸ್ಪೂನ್ ಹಾಕಿರ್ತೀನಿ. ಆಮೇಲೆ ಸಾಂಬಾರು ಟೇಸ್ಟ್ ನೋಡಿಕೊಂಡು ಖಾರ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾನು ಬೇಳೆ ಸಾಂಬಾರು ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಮನೆ ಕಡೆ ಬೇಳೆ ಸಾಂಬಾರು ಪುಡಿನೇ ಹಾಕೋದು ಇವರು ನಾನ್ ವೆಜ್ ಐಟಮ್ಸ್ಗೂ. ಬಟ್ ನನ್ನ ಅಮ್ಮನ ಮನೆ ಕಡೆ ಅಂದರೆ ನಮ್ಮ ಮನೇಲಿ ನಾವು ಮಟನ್ ಸಾಂಬಾರು ಪುಡಿ ಅಂತ ಸಪ್ರೇಟಾಗಿ ಮಾಡ್ಕೊತಾ ಇದ್ವಿ. ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ಬರೀ ಕೊತ್ತಂಬರಿ ಮತ್ತು ಒಣಮೆಣ್ಸಿಕಾಯಿ ಇದಿಷ್ಟನ್ನೇ ನಾವು ಸಪ್ರೇಟಾಗಿ ಮಿಲ್ ಮಾಡಿಸ್ಕೊತಾ ಇದ್ವಿ. 1 kg ಕೊತ್ತಂಬರಿಗೆ 1 kg ಒಣಮೆಣ್ಸಿಕಾಯಿನ ತೊಗೊಂಡು ಎರಡನ್ನೂ ಹುರಿದ್ಬಿಟ್ಟು ಅದನ್ನು ಸಪ್ರೇಟ್ ಬಿಡಿಸ್ಕೊತಾ ಇದ್ವಿ. ಅದನ್ನು ಮಟನ್ ಸಾಂಬಾರು ಪುಡಿ ಅಂದ್ಬಿಟ್ಟು ನಾವು ನಾನ್ ವೆಜ್ ಐಟಮ್ಸ್ ಆಗಿರ್ಬೋದು ಅಥವಾ ಕಾಯಿ ಆಡ್ಸಾಕ್ತೀವಲ್ವ ಈ ಉನಿ ಹಾಕಿದ ಕಾಳುಗಳಿಗೆ ಅಥವಾ ಮೊಳಕೆ ಹುಳ್ಳಿ, ಕಡಲೆಕಾಳು, ಈ ರೀತಿ ಏನು ನಾವು ಕಾಯಿನ ಆಡ್ಸಾಕ್ಬಿಟ್ಟು ಸಾಂಬಾರು ಮಾಡ್ತೀವಿ, ಮಸಾಲ ಸಾಂಬಾರುಗಳು, ಅದಕ್ಕೆ ನಾವು ಈ ಪೌಡರ್ನ ಯೂಸ್ ಮಾಡ್ಕೊತಾ ಇದ್ವಿ. ಇಷ್ಟನ್ನು ರುಬ್ಕೊಂಡ್ಮೇಲೆ ನಾನು ಇವಾಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನು ಇಟ್ಕೊಂಡಿದ್ದೆ ಅಲ್ವಾ, ಇದನ್ನು ಸೇರಿಸ್ಕೊತಾ ಇದ್ದೀನಿ. ಸೊಪ್ಪನ್ನ ಹಾಕಿದ್ಮೇಲೆ ನಾವು ಜಾಸ್ತಿ ನೈಸಾಗಿ ಪೇಸ್ಟ್ ಮಾಡಬಾರ್ದು, ಒಂದೆರಡು ರೌಂಡ್ ರುಬ್ಕೊಂಡ್ರೆ ಆಯಿತು. ಆದರೆ ನಾನು ಸೊಪ್ಪು ಹಾಕ್ತಿದ್ದಂಗೆ ಕರೆಂಟು ಹೊರಟೋಗ್ಬಿಡ್ತು. ಮತ್ತೆ ಪುನಃ ಎಲ್ಲಿ ಕೊಡೋದು ತುಂಬ ಲೇಟ್ ಮಾಡ್ತಾರೋ ಏನಪ್ಪ ಅಂತ ಅನ್ನಿಸ್ತಾ ಇತ್ತು. ಬಟ್ ಸ್ವಲ್ಪ ಹೊತ್ತು ಹಾಕ್ತಿದ್ದಂಗೆ ಮತ್ತೆ ಕೊಟ್ಟರು. ಕರೆಂಟ್ ಇಲ್ಲದೆ ಮಸಾಲ ರೆಡಿ ಆಗಲ್ಲ, ಮಸಾಲ ಇಲ್ಲದೆ ಅಡುಗೆ ಅಂತೂ ಮಾಡೋಕ್ಕಾಗಲ್ಲ. ಅದಕ್ಕೆ ಮತ್ತೆ ಬಂದು ಕೂತ್ಕೊಂಡೆ. ಇಲ್ಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಪಾಪುನ ಆಟ ಆಡಿಸ್ತಾ ಕೂತಿದ್ವಿ. ನೋಡಿ, ಒಂಥರ ಇದು ಫ್ಯಾಮಿಲಿ ಟೈಮ್ ಅಂತಲೇ ಹೇಳ್ಬೋದು. ಮದುವೆ ಆಗಿದ್ದು ಹೊಸದ್ರಲ್ಲಿ ಗಂಡಂಗೆ ಹೆಂಡತಿ, ಹೆಂಡತಿಗೆ ಗಂಡ ಇಷ್ಟೇ, ನಾವಿಬ್ಬರೇ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಬಟ್ ಇವಾಗ ನಮ್ಮ ಫ್ಯಾಮಿಲಿಗೆ ಇನ್ನೊಂದು ಪುಟಾಣಿ ಮಗು ಇರೋದ್ರಿಂದ ಇಬ್ಬರೂ ಅದಕ್ಕೆ ಜಾಸ್ತಿ ಟೈಮ್ ಕೊಡ್ತೀವಿ. ಅಂದರೆ ನಮ್ಮಿಬ್ರಿಗೆ ನಾವು ಒಬ್ರಿಗೊಬ್ರು ಟೈಮ್ ಕೊಟ್ಕೊಳ್ಳೋದ್ಕಿಂತ ಹೆಚ್ಚಾಗಿ ನಮ್ಮ ಪಾಪುಗೆ ನಾವು ಟೈಮ್ನ ಕೊಡ್ತೀವಿ. ಆಲ್ಮೋಸ್ಟ್ ಎಲ್ಲ ಕಪಲ್ಸು ಹಾಗೇನೆ ಅಲ್ವಾ, ಮಗು ಆದಮೇಲೆ ಗಂಡ ಹೆಂಡತಿ ಇಬ್ರಿಗೂ ಫಸ್ಟ್ ಪ್ರಿಫರೆನ್ಸ್ ಅದು ಮಗುನೇ ಆಗಿರುತ್ತೆ. ಮಕ್ಕಳು ಎಷ್ಟು ಬೇಗ ಬೆಳ್ಕೋತವೆ ಅಂತ ಅನಿಸುತ್ತೆ ನೋಡಿ. ನಿನ್ನೆ ಮೊನ್ನೆ ಅವನು ಹುಡ್ದಂಗೈತೆ, ಆಗಲೇ ಅವನಿಗೆ 1.5 ವರ್ಷ ಆಗ್ಬಿಟ್ಟೈತೆ. ನಂಬಕ್ಕೆ ಆಗಲ್ಲ ಕೆಲವೊಂದು ಸಲ, ಇಷ್ಟು ಬೇಗ ದೊಡ್ಡವನಾಗ್ಬಿಟ್ನಾ, ಇಷ್ಟು ಬೇಗ ಬೆಳ್ಕೊಬಿಟ್ನಾ ಪಾಪು ಅಂತ ಅನಿಸುತ್ತೆ. ಆದರೆ ಕೆಲವೊಂದು ಸಲ ಅಂತೂ ಅಷ್ಟೇ ಫ್ರಸ್ಟ್ರೇಷನ್ ಆಗಿಬಿಡುತ್ತೆ. ಮಕ್ಕಳನ್ನ ನೋಡ್ಕೊಳ್ಳೋದಷ್ಟು ಈಸಿ ಅಲ್ಲ. ಕೆಲವೊಂದು ಸಲ ಸಾಕಪ್ಪ ಸಾಕು, ಈ ಮಕ್ಕಳು ಸುಖನೇ ಸಾಕು ಅಂತಲೂ ಅನಿಸ್ಬಿಡುತ್ತೆ. ಅದೇ ಇನ್ನು ಕೆಲವೊಂದು ಸಲ ಆ ಟೈಮೇ ಒಂಥರ ಚೆನ್ನಾಗಿತ್ತಲ್ವ, ಇವಾಗ ದೊಡ್ಡವನಾಗ್ಬಿಟ್ನಲ್ಲ ನಮ್ಮ ಮಗು ಅಂತಲೂ ಅಂತ ಅನಿಸುತ್ತೆ. ಅದಕ್ಕೆ ನಾವು ಆ ಟೈಮಲ್ಲಿ ಏನಿರುತ್ತೆ, ಆ ಟೈಮು ಮಗು ಯಾವ ಸ್ಟೇಜಲ್ಲಿರುತ್ತೆ ಆ ಸ್ಟೇಜ್ನ ಅಲ್ಲೇ ಎಂಜಾಯ್ ಮಾಡಿಬಿಡ್ಬೇಕು. ಮತ್ತೆ ಅದು ನಮಗೆ ಯಾವತ್ತೂ ಸಿಕ್ಕಲ್ಲ. ಅಷ್ಟರಲ್ಲಿ ಮತ್ತೆ ಕರೆಂಟ್ ಬಂದು ಸರಿ ಈ ಸಲನಾದರೂ ಬೇಗ ರುಬ್ಕೊಳ್ಳೋಣ ಅಂದ್ಬಿಟ್ಟು ಆಗಲೇ ಸೊಪ್ಪು ಹಾಕಿದ್ನಲ್ಲ ಅದನ್ನು ತರ್ತರಿಯಾಗಿ ರುಬ್ಕೊಂಡೆ ನೋಡಿ. ಇಲ್ಲಿ ಸೊಪ್ಪು ಸ್ವಲ್ಪ ಸ್ವಲ್ಪ ಇರುತ್ತೆ, ಈ ಥರ ಕಾಣ್ತಾ ಇರಬೇಕು. ಈ ಥರನೇ ನಾನು ಬಾತ್ಗಾಗಲಿ ಅಥವಾ ಯಾವುದಾದ್ರೂ ಸಾಂಬಾರ್ಗಾಗಲಿ ಇದೇ ಥರನೇ ನಾನು ಆಡಿಸ್ಕೊಳ್ಳೋದು. ಕರೆಂಟು ಪದೇ ಪದೇ ಹೋಗಿದ್ದು ಹೋಗಿದ್ದು ಬರ್ತಾಯಿತ್ತಲ್ಲ, ಅದಕ್ಕೆ ಫಸ್ಟು ಆಡಿಸ್ಕೊಳ್ಳೋದೇನಿದ್ರು ಆಡಿಸ್ಕೊಂಡು ಇಟ್ಕೊಂಬಿಡೋಣ, ಕರೆಂಟ್ ಹೋದ್ಮೇಲೂ ಬೇಕಾದರೆ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಈ ಕಡೆ ಬಿರಿಯಾನಿಗೂ ಫಸ್ಟ್ ಆಡಿಸ್ಕೊತಾ ಇದ್ದೀನಿ. ಇಲ್ಲಿ ಇದಕ್ಕೆ ನಾನು ಜಾಸ್ತಿ ಐಟಮ್ಸ್ ಏನೂ ಹಾಕಿಲ್ಲ. ಆಗಲೇ ಶುಂಠಿ ಬೆಳ್ಳುಳ್ಳಿನ ಸಪ್ರೇಟಾಗಿ ಪೇಸ್ಟ್ ಮಾಡ್ಕೊಂಡಿದ್ನಲ್ವ, ಸೊ ಮಿಕ್ಕಿರೋ ಐಟಮ್ಸ್ ಅಂದರೆ ತೆಂಗಿನಕಾಯಿ, ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು, ಹಾಗೆ ಈರುಳ್ಳಿ ಮತ್ತು ಹಸಿಮೆಣಸಿಕಾಯಿ, ಜೊತೆಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಇದಿಷ್ಟನ್ನು ಆಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಜಾರ್ಗೆ ಹಾಕ್ಕೊಂಡೆ. ಇದನ್ನು ಅಷ್ಟೇ ತುಂಬ ನೈಸಾಗಿ ಏನು ರುಬ್ಕೊಳ್ಳಲ್ಲ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಈ ಕಡೆ ಸಾಂಬಾರು ಮಾಡೋಕ್ಕೆ ಪಾತ್ರೆ ಇಟ್ಟಿದ್ದೀನಿ ನೋಡಿ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಫ್ರೈ ಮಾಡಿಕೊಂಡು ಚಿಕನ್ನ ಹಾಕೋತಾ ಇದ್ದೀನಿ. ಬಿರಿಯಾನಿಗೆ ನಾನು ಜಾಸ್ತಿ ಪೀಸ್ಗಳನ್ನೇನು ಹಾಕ್ತಾ ಇರಲಿಲ್ಲ. 1.5 kg ಸಪ್ರೇಟಾಗಿ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಒಂದು 8-10 ಪೀಸ್ನ ಮಾತ್ರ ಬಿರಿಯಾನಿಗೆ ತೆಗೆದು ಇಟ್ಕೊಂಡೆ. ಯಾಕಂದರೆ ಒಂದೇ ಟೈಮ್ ತಿನ್ನೋದಲ್ವಾ. ಇಲ್ಲಿ ಕಬಾಬ್ನೂ ಮಾಡ್ತಾಯಿದ್ದೀನಿ, ಸಾಂಬಾರನ್ನೂ ಮಾಡ್ತಾಯಿದ್ದೀನಿ. ಹಾಗಾಗಿ ಬಿರಿಯಾನಿಗೆ ಪೀಸ್ಗಳೇನು ಜಾಸ್ತಿ ಅವಶ್ಯಕತೆ ಅಂತ ಅನ್ನಿಸ್ಲಿಲ್ಲ. ಬರೀ ರೈಸ್ ಬಿರಿಯಾನಿ ಟೇಸ್ಟ್ ಬರಲಿ ಅನ್ನೋದಕ್ಕೆ ಮಾತ್ರ ನಾನು ಚಿಕನ್ನ ಹಾಕಿದ್ದು. ಚಿಕನ್ ಹಾಕ್ತಿದ್ದಂಗೆ ಸ್ವಲ್ಪ ಉಪ್ಪು ಅರಿಶಿನ ಎರಡನ್ನೂ ಸೇರಿಸ್ಬಿಟ್ಟು ಒಂದೆರಡು ನಿಮಿಷ ತಿರ್ಕೋತೀನಿ. ನಾನು ಕುಕ್ಕರ್ಲೆಲ್ಲ ಸಾಂಬಾರು ಮಾಡೋಕ್ಕೋಗಲ್ಲ, ಕುಕ್ಕರಲ್ಲಿ ಕೂಗಿಸ್ಬಿಟ್ರೆ ತುಂಬ ಚಿಕನ್ ಬೆಂದೋಗ್ಬಿಡುತ್ತೆ. ಅದಕ್ಕೆ ಪಾತ್ರೆಯಲ್ಲೇ ಮಾಡ್ಕೊಳ್ಳೋದು ಯಾವಾಗ್ಲೂ. ನಮ್ಮಮ್ಮ ಕುಕ್ಕರಲ್ಲಿ ಮಾಡ್ತಾಯಿದ್ರು, ಬಟ್ ಈ ಕಡೆ ಇವರೆಲ್ಲ ಪಾತ್ರೆಯಲ್ಲೇ ಮಾಡೋದು, ಅದಕ್ಕೆ ನನಗೂ ಪಾತ್ರೆಯಲ್ಲೇ ಅಭ್ಯಾಸ ಆಗಿಬಿಟ್ಟೈತೆ. ಚಿಕನ್ನ ಉಪ್ಪು ಅರಿಶಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಆಗಲೇ ಸಾಂಬಾರಿಗೆ ಅಂದ್ಬಿಟ್ಟು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಒಂದು ಗಟ್ಟಿ ಇರುತ್ತಲ್ವ, ಅದಕ್ಕೆ ಒಂಚೂರು ನೀರನ್ನ ಎತ್ಬಿಟ್ಟು ಇನ್ನು ಸ್ವಲ್ಪ ಉಪ್ಪು ಖಾರ ಏನು ಬೇಕು ಅದನ್ನು ನೋಡಿಕೊಂಡು ಸೇರಿಸ್ಕೊಂಡು ಈ ಕಡೆ ಮಳ್ಳಕ್ಕೆ ಇಟ್ಬಿಟ್ಟೆ. ಈ ಕಡೆ ಚಿಕನ್ ಬೇಯೋಷ್ಟರಲ್ಲಿ ಬಿರಿಯಾನಿಗೂ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಸ್ಪೈಸಸ್ಗಳು ಅಂದರೆ ಪಲಾವ್ ಎಲೆ, ಮರಾಠ ಮೊಗ್ಗು, ಸೋಂಪು, ಜಾಕಾಯಿ ಇದೆಲ್ಲ ಏನಿರುತ್ತೆ ಇದಿಷ್ಟು ಒಗ್ಗರಣೆಗೆ ಹಾಕೋತೀನಿ. ಚಕ್ಕೆ ಲವಂಗ ಏನೂ ಹಾಕಲ್ಲ, ನಾನು ಆಡ್ಸೋಕೆ ಹಾಕೊಂಡಿದ್ನಲ್ಲ ಅದರಿಂದ.
ರುಬ್ಬಕ್ಕೆ ಹಾಕಲಿಲ್ಲ ಅಂದರೆ ನೀವು ಅದನ್ನು ಬೇಕಾದರೆ ಒಗ್ಗರಣೆಗೆ ಹಾಕೋಬೋದು. ಇದಿಷ್ಟನ್ನು ಒಗ್ಗರಣೆಗೆ ಹಾಕಿದ್ಮೇಲೆ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಅದು ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೊಬೇಕು ಈರುಳ್ಳಿನ. ಈರುಳ್ಳಿ ಫ್ರೈ ಆದಷ್ಟು ಬಿರಿಯಾನಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ಜೊತೆಗೆ ನೀವು ಹಸಿಮೆಣ್ಸಿಕಾಯಿ, ಪುದೀನ ಸೊಪ್ಪು ಏನು ಬೇಕಿದ್ದರೂ ಒಗ್ಗರಣೆಗೆ ಸೇರಿಸ್ಕೊಂಡು, ನಾನು ಆಗಲೇ ರುಬ್ಬಿಟ್ಕೊಂಡಿದ್ನಲ್ಲ ಹಸಿಮೆಣ್ಸಿಕಾಯಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಹಸಿ ಸ್ಮೆಲ್ ಚೆನ್ನಾಗಿ ಹೋಗಬೇಕು. ಚೆನ್ನಾಗಿ ಹೋಗೋ ಥರ ಫ್ರೈ ಮಾಡಿಕೊಂಡು ಇದಕ್ಕೆ ಈಗ ಚಿಕನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚಿಕನ್ ಜೊತೆಗೆ ಸ್ವಲ್ಪ ಉಪ್ಪು ಅರಿಶಿನನೂ ಸೇರಿಸ್ಕೊತೀನಿ. ಅರಿಶಿನ ಹಾಕೋದ್ರಿಂದ ಆ ನಾನ್ ವೆಜ್ದು ಏನಿರುತ್ತೆ ಹಸಿ ಸ್ಮೆಲ್ಲು ಅದೆಲ್ಲ ಹೋಗುತ್ತೆ. ಮತ್ತು ಉಪ್ಪು ಹಾಕೋದ್ರಿಂದ ಚಿಕನ್ ಚೆನ್ನಾಗಿ ಹಿಡಿಯುತ್ತೆ. ಸೊ ನಾನ್ ವೆಜ್ ಮಾಡುವಾಗ ಪ್ರತಿ ಸತಿ ಚಿಕನ್ ಅಥವಾ ಮಟನ್ ಏನೇ ಮಾಡಲಿ ಅದ್ರ ಜೊತೆಗೆ ಉಪ್ಪು ಅರಿಶಿನ ಸೇರಿಸಿನೇ ಬೇಯಿಸ್ಕೊಳ್ಳೋದು ನಾನು. ಇವಾಗ ನೋಡಿ, ನಾನು ಆಗಲೇ ಕಾಯಿ, ಚಕ್ಕೆ, ಲವಂಗ ಇದನ್ನೆಲ್ಲ ಆಡಿಸಿಟ್ಕೊಂಡಿದ್ದೀನಲ್ಲ, ಆ ಮಸಾಲೆನೇ ಸೇರಿಸ್ತಾ ಇದ್ದೀನಿ. ಈಗ ಚಿಕನ್ನು ಚೆನ್ನಾಗಿ ಬೇಯಬೇಕು. ಕುಕ್ಕರಲ್ಲಿ ಬೇಕಿದ್ದರೂ ಮಾಡ್ಕೋಬೋದು, ಆದರೆ ನಾನು ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ಪೀಸ್ ಇಲ್ಲೇ ಆಲ್ಮೋಸ್ಟ್ ಈ ಒಂದು ಮಸಾಲೆಲೇ ಮುಕ್ಕಾಲು ಭಾಗ ಬೆಂದೋಗ್ಬಿಡಬೇಕು. ಇಲ್ಲಾಂದರೆ ಅಕ್ಕಿ ಹಾಕಾದ್ಮೇಲೆ ಬೇಯಲ್ಲ ಬೇಗ. ಅದಕ್ಕೆ ಈ ಸ್ಟೇಜಲ್ಲೇ ನಾವು ಚಿಕನ್ನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಉಪ್ಪು ಖಾರನೂ ಚೆನ್ನಾಗಿ ಹಿಡ್ದಿರುತ್ತೆ. ಇಲ್ಲಿ ಪೌಡರ್ ಹಾಕುವಾಗ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ ನೋಡಿ. ನಾನು ಮಸಾಲೆ ಹಾಕಿದ್ನಲ್ಲ, ಅದನ್ನು ಒಂದೆರಡು ನಿಮಿಷ ಚಿಕನ್ ಜೊತೆಗೆ ಫ್ರೈ ಮಾಡಾದಮೇಲೆ ನಾನು ಟೊಮೆಟೊ ಹಾಕ್ಕೊಂಡಿದ್ದೆ. ಟೊಮೆಟೊ ಜೊತೆಗೆ ಒಂದು 2 ಸ್ಪೂನು, 2 ಸ್ಪೂನ್ ಇಲ್ಲ ಅಂದರೆ 1 ಸ್ಪೂನ್ ಬೇಕಿದ್ದರೂ ಹಾಕೋಬೋದು ಅಷ್ಟು chicken biryani ಮಸಾಲೆ ಅಥವಾ ಚಿಕನ್ ಮಸಾಲೆ ಯಾವುದಾದ್ರೂ ಒಂದನ್ನು ಹಾಕೋಬೇಕು. ನಾನಿಲ್ಲಿ ಚಿಕನ್ ಮಸಾಲೆನ ಹಾಕಿದ್ದೆ. ಜೊತೆಗೆ 1 ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಬೇಕಿದ್ದರೆ ಅಚ್ಕಾರದ ಪುಡಿ ಹಾಕೋಬೋದು. ನಾನಿಲ್ಲಿ ಹಸಿಮೆಣ್ಸಿಕಾಯಿ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಖಾರದ ಪುಡಿನ ಸೇರಿಸ್ಕೊಂಡಿಲ್ಲ, ಬರೀ ಹಸಿಮೆಣ್ಸಿಕಾಯಿನೇ ಹಾಕ್ಕೊಂಡಿದ್ದೆ ಖಾರಕ್ಕೆ ಅಂದ್ಬಿಟ್ಟು. ಇಷ್ಟೇ. ಇದೆಲ್ಲ ಹಾಕಾದ್ಮೇಲೆ ಮತ್ತೆ ನಾನಿಲ್ಲಿ ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಅದು ಬೇಯೋಷ್ಟರಲ್ಲಿ ಈ ಕಡೆ ನೋಡಿ, ನಾನು ಆಗಲೇ ಸಾಂಬಾರಿಗೆ ಮಸಾಲೆ ಹಾಕಿದ್ನಲ್ಲ, ಚಿಕನ್ ಎಲ್ಲನೂ ಚೆನ್ನಾಗಿ ಬೆಂದಿತ್ತು. ಈಗ ನಾನು ಪೀಸ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ನಮ್ಮ ಕಡೆ ಹೀಗೆ ಮಾಡೋದು ಅಂದರೆ ಸಾಂಬಾರು ಮಾಡಾದಮೇಲೆ ಆ ಸಾಂಬಾರಲ್ಲಿರೋ ಪೀಸ್ಗಳನ್ನೆಲ್ಲ ತೊಗೊಂಡು ಮತ್ತೆ ಒಗ್ಗರಣೆ ಹಾಕ್ಬಿಟ್ಟು ಸಪ್ರೇಟಾಗಿ ಮಾಡ್ಕೊತೀವಿ. ಕೆಲವ್ರು ಹಾಗೆ ಮಾಡಲ್ಲ. ನಮ್ಮ ಅಮ್ಮನ ಕಡೆ ಎಲ್ಲ ನಾವು ಸಾಂಬಾರಲ್ಲೇ ಬಿಟ್ಬಿಡ್ತಿದ್ವಿ ಪೀಸ್ನ. ಬಟ್ ನಮ್ಮ ಹಸ್ಬೆಂಡ್ ಕಡೆ ಅಂದರೆ ನಮ್ಮ ಅತ್ತೆ ಮನೇಲಿ ಇವರು ಪೀಸ್ನೆಲ್ಲ ತಕ್ಕೊಂಡು ಸಪ್ರೇಟಾಗಿ ಅದಕ್ಕೆ ಒಗ್ಗರಣೆ ಹಾಕ್ತಾರೆ. ಈ ಕಡೆ ನೋಡಿ, ಪೀಸ್ ಕಂಪ್ಲೀಟಾಗಿ ಬೆಂದಿತ್ತು ಬಿರಿಯಾನಿದು. ಸೊ ನಾನಿಲ್ಲಿ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು ಈ ಸ್ಟೇಜಲ್ಲಿ. ಇದಕ್ಕೆ ಒಂದೆರಡು ಪಾವಷ್ಟು ಅಕ್ಕಿನ ನಾನು ಇಲ್ಲಿ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಇನ್ನಿದು ಕುದ್ದು ಪಂಗಿದ್ರೆ ಬಿರಿಯಾನಿನೂ ರೆಡಿ ಆಗಿಬಿಡುತ್ತೆ. ಅಷ್ಟರಲ್ಲಿ ನಾವು ಪೀಸ್ ಆಗಲೇ ತೆಗೆದಿಟ್ಕೊಂಡಿದ್ವಲ್ಲ ಸಾಂಬಾರಿಂದ, ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿಕಾಯಿ ಹಾಕ್ಬಿಟ್ಟು ಚಿಕನ್ನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಆ್ಯಡ್ ಮಾಡ್ಕೊಳ್ಬೋದು. ಚಿಕನ್ ಹಾಕಾದ್ಮೇಲೆ ನಾನಿಲ್ಲಿ ಸಾಂಬಾರು ಪುಡಿ ಏನಿತ್ತು, ಬೇಳೆ ಸಾಂಬಾರು ಪುಡಿ, ಅದನ್ನು ಹಾಕ್ತಾಯಿದ್ದೀನಿ ಒಂದೆರಡು ಸ್ಪೂನಷ್ಟು.
ಇಲ್ಲಾಂದರೆ ನೀವು ಚಿಕನ್ ಮಸಾಲ ಬೇಕಿದ್ದರೂ ಹಾಕೋಬೋದು. ಅಥವಾ ನಾವಾಗಲೇ ಸಾಂಬಾರಿಗೆ ರುಬ್ಬಿಟ್ಕೊಂಡಿದ್ವಿ ನೋಡಿ ಮಸಾಲೆನ, ಸಾಂಬಾರ್ಗೆ ಹಾಕಿದ್ವಲ್ಲ ಅದಷ್ಟು ಮಸಾಲೆಯಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಮಾತ್ರ ಸಾಂಬಾರ್ಗೆ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಇಟ್ಕೊಂಡು ಅದನ್ನು ಪೀಸ್ಗೆ ಇಲ್ಲಿ ಈ ಸ್ಟೇಜಲ್ಲಿ ಬೇಕಿದ್ದರೂ ಆ್ಯಡ್ ಮಾಡ್ಕೋಬೋದು. ಅದೊಂಥರ ಫ್ರೈ ಥರ ಆಗುತ್ತೆ, ಚೆನ್ನಾಗಿರುತ್ತೆ. ಅಥವಾ ನಾನಿಲ್ಲಿ ತೋರಿಸ್ತಿರೋ ರೀತಿ ಇಷ್ಟಕ್ಕೆ ಬೇಕಿದ್ದರೂ ಸಿಂಪಲಾಗಿ ಮಾಡ್ಕೊಬೋದು. ನಾನಿಲ್ಲಿ ಬೇಳೆ ಸಾಂಬಾರು ಪೌಡ್ರು ಜೊತೆಗೂ ಒಂದು ಸ್ಪೂನಷ್ಟು ಸ್ವಲ್ಪ ಚಿಕನ್ ಮಸಾಲನೂ ಸೇರಿಸ್ಕೊತಾ ಇದ್ದೀನಿ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಿಮಗೆ ತೆಳ ಬೇಕು ಅನ್ಸಿದ್ರೆ ಒಂದು ಸೌಟ್ ಸಾಂಬಾರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚಿಕನ್ ಎಲ್ಲ ನೀಟಾಗಿ ಉಪ್ಪು ಖಾರ ಹೊಂದ್ಕೊಂಡು ಮಿಕ್ಸ್ ಆಗುತ್ತೆ. ಒಟ್ನಲ್ಲಿ ನೀರು ಮಾತ್ರ ಹಾಕಬಾರ್ದು. ಬೇಕು ಅಂದರೆ ಸಾಂಬಾರನ್ನ ಹಾಕೋಬೇಕೇ ಹೊರತು ನೀರು ಮಾತ್ರ ಹಾಕಬಾರ್ದು. ಇಷ್ಟೆಲ್ಲ ಮಾಡಿ ಮುಗಿಸಿ ಫೈನಲಾಗಿ ಕಬಾಬ್ನ ಮಾಡೋಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಈ ಸ್ಟೇಜಲ್ಲಿ ನನ್ನ ಹಸ್ಬೆಂಡು ಬಂದರು. ಕಬಾಬ್ ಮಾಡುವಾಗ ನಾವಿಬ್ಬರು ಒಟ್ಟಿಗೆ ಸೇರಿಕೊಂಡೇ ಮಾಡೋದು, ಅವರೇ ಎಣ್ಣೆಲಿ ಫ್ರೈ ಮಾಡೋದು, ನನ್ನ ಜೊತೇಲಿ ನಿಂತ್ಕೊಂಡು ಕಂಪ್ನಿ ಕೊಡ್ತೀನಿ ಅಷ್ಟೇ. ಕಬಾಬ್ಗೆ ನಾನು ಫಸ್ಟೇ ಕಲಸಿಟ್ಬಿಟ್ಟಿದ್ದೆ ಅಲ್ವಾ ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಅದಕ್ಕೆ ಚೆನ್ನಾಗಿ ಹಿಡ್ದಿತ್ತು, ಫ್ರೈ ಮಾಡೋಕ್ಕೆ ರೆಡಿಯಾಗಿತ್ತು. ಇಬ್ಬರು ಸೇರಿಕೊಂಡು ಮಾತಾಡಿಕೊಂಡು ಕಬಾಬ್ನು ರೆಡಿ ಮಾಡ್ಕೊಂಡ್ವಿ. ಫೈನಲಿ ಅಡುಗೆ ಎಲ್ಲ ರೆಡಿ ಆಯಿತು. ಆದರೆ ಮಾಡಿರೋರ್ಗೆ ಮಾತ್ರ ತಿನ್ನೋಕ್ಕೆ ಮನಸ್ಸಾಗಲ್ಲ, ಯಾಕಂದರೆ ಅಡುಗೆ ಸ್ಮೆಲ್ ಕುಡಿದು ಕುಡಿದು ಹೊಟ್ಟೆನೇ ತುಂಬೋಗ್ಬಿಟ್ಟಿರುತ್ತೆ. ಯಾವಾಗಲೂ ಅಷ್ಟೇ ಚಿಕನ್ ಆಗಲಿ ಅಥವಾ ಬೇರೆ ಅಡುಗೆಗಳನ್ನಾಗಲಿ ಇನ್ನೊಬ್ಬರು ಮಾಡಿಕೊಟ್ಟಾಗ ನಾವು ತಿಂತೀವಲ್ವ, ಆವಾಗ ಸಿಗೋ ಟೇಸ್ಟು ನಾವೇ ಮಾಡ್ಕೊಂಡು ನಾವೇ ತಿಂದರೆ ಸಿಕ್ಕಲ್ಲ. ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಬಂದು ಪಾಪುಗೆ ಮೊಟ್ಟೆ ಬೇಯಿಸಿದ್ದೆ, ಅದನ್ನು ಕಟ್ ಮಾಡಿ ಹಾಕೊಟ್ಟಿದ್ದೆ ನೋಡಿ, ತಿಂತಾ ಕೂತಿದ್ದೇನೆ. ಇವನು ಹಾಗೆ ಪ್ಲೇಟ್ಗೆ ಹಾಕ್ಬಿಟ್ಟು ಕೊಟ್ಟರೆ ತಿಂತಾ ಇರಲಿಲ್ಲ, ಅದಕ್ಕೆ ನಾನು ಗೋಬಿ ಕಡ್ಡಿನ ಚುಚ್ಚಿ ಕೊಡ್ತೀನಿ. ಈ ರೀತಿ ಕೊಡೋದ್ರಿಂದ ಅವನು ಮೊಟ್ಟೆಗೆ ಚುಚ್ಕೊಂಡು ಚುಚ್ಕೊಂಡು ತಿಂತಾನೆ. ಕಷ್ಟಪಟ್ಟು ಇಷ್ಟೆಲ್ಲ ಅಡುಗೆ ಮಾಡಿದೆ, ಆದರೆ ಹಾನೆಸ್ಟಾಗಿ ಹೇಳ್ತೀನಿ, ಟೇಸ್ಟ್ ಮಾತ್ರ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಆವ್ರೇಜ್ ಆಗಿತ್ತು. ಅದೇನೋ ಗೊತ್ತಿಲ್ಲ, ನಾವು ಇವತ್ತು ಅಡುಗೆ ಚೆನ್ನಾಗಿ ಮಾಡಲೇಬೇಕಪ್ಪ ಅಂತ ಅಂದ್ಬಿಟ್ಟು ಇಂಟ್ರೆಸ್ಟ್ ಕೊಟ್ಟು ಐಟಮ್ಸ್ನೆಲ್ಲ ಅಂದರೆ ಮಸಾಲೆ ಎಲ್ಲನೂ ನೋಡಿಕೊಂಡು ಹೆಚ್ಚು ಕಡಿಮೆ ಆದರೆ ಕಷ್ಟ ಅಂತ ಅಂದ್ಬಿಟ್ಟು ನೋಡ್ಕೊತಾ ನೋಡ್ಕೊತಾ ಹಾಕಿ ಮಾಡ್ತೀವಲ್ವ, ಆವಾಗ ಅಡುಗೆ ಅಷ್ಟೊಂದು ಚೆನ್ನಾಗೇ ಬರಲ್ಲ. ಅದೇ ನಾವು ಅಡುಗೆ ಮಾಡೋಕ್ಕೆ ಮನಸ್ಸಿಲ್ಲದೆ ಬೇಕಾಬಿಟ್ಟಿಯಾಗಿ ಮಾಡಬೇಕಲ್ಲಪ್ಪ ಅಂತ ಅಂದ್ಬಿಟ್ಟು ಸೋಮಾರಿತನದಿಂದ ಬೇಕಾಬಿಟ್ಟಿಯಾಗಿ ಅಡುಗೆ ಮಾಡಿರ್ತೀವಲ್ವ, ಆವಾಗೇ ಟೇಸ್ಟ್ ಚೆನ್ನಾಗೇ ಬಂದ್ಬಿಟ್ಟಿರುತ್ತೆ. ಆಲ್ಮೋಸ್ಟ್ ಅಡುಗೆ ಮಾಡೋ ಎಲ್ಲ ಹೆಣ್ಮಕ್ಳು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ನನಗೂ ಅಷ್ಟೇ ಈ ಥರ ಸುಮಾರು ಸಲ ಆಗೈತೆ. ಇವತ್ತು ಹಂಗೇನೆ ಅಡುಗೆ ತುಂಬ ಏನು ಟೇಸ್ಟಾಗಿ ಬಂದಿರಲಿಲ್ಲ. ನಾನು ಲಾಸ್ಟ್ ಟೈಮ್ ಇಷ್ಟೇ ಐಟಮ್ಸ್ನ ಮಾಡಿದ್ದೆ, ಆವಾಗ ಸಖತ್ತಾಗಿ ಬಂದಿತ್ತು. ಬಟ್ ಇವತ್ತೇನೋ ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು. ಮಾಡೋ ಥರನೇ ಮಾಡಿರ್ತೀವಿ, ಬಟ್ ಪ್ರತಿ ಸಲನೂ ಒಂದೇ ಟೇಸ್ಟ್ ಬರಲ್ಲ. ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ. ಇಷ್ಟೇ ಇವತ್ತಿನ vlog ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching.